ನನ್ನ ಹೃದಯ ಬಾಂಧವರೇ, ಕಡೂರಲ್ಲಿ exhibition ಹಾಕಿ 2 ವಾರ ಆಗಿತ್ತಂದರು ನಮ್ಮ ಫ್ರೆಂಡ್ಸು. ಸರಿ, ನಾನು ಸುಮ್ಮನೆ ಇದ್ನಲ್ಲ, ಒಂದು 8 ಗಂಟೆ ಹೊತ್ತಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನಮ್ಮ ಹುಡುಗ ನಾನು ಬಂದು ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನಂತ ಸ್ಪೆಷಲ್ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟೆ ನೋಡಬೇಕು. ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ, ಆವಾಗಲೇ ನಿಮಗೆ ತಿಳಿಯೋದು ಇಲ್ಲಿ ಏನು ಸ್ಪೆಷಲು, ಹೇಗಿರುತ್ತೆ. ರಾಟೆ ನೋಡಿ ಫ್ರೆಂಡ್ಸ್, ಅದ್ಭುತವಾಗಿದೆ ಲೈಟಿಂಗ್ಸ್ ಎಲ್ಲ. ನೈಟ್ ಹೊತ್ತೇ ಚಂದ, ಹಗ್ಲೊತ್ತಲ್ಲಿ ಈ ಥರ ಲೈಟಿಂಗ್ಸ್ ಏನು ಕಾಣಲ್ಲ. ಬಲ್ಬ್ ಹಾಕಿದ್ರೆ ಮಾಮೂಲಿ ಮನೆಯಲ್ಲೇ ಲೈಟಿನ ಬೆಳಕು ಬರಲ್ವಲ್ಲ, ನೈಟ್ ಹೊತ್ತೇ ಚಂದ. ಈ ಸತಿ ಎಂಟ್ರಿ ಟಿಕೆಟ್ ಎಲ್ಲ ತಗೊಂಬೇಕೇನೋ, ಟಿಕೆಟ್ ಎಷ್ಟೊಂದು ಗೊತ್ತಿಲ್ಲ, ಅಲ್ಲಿ ಹೋಗೇ ನೋಡಬೇಕು ಎಷ್ಟು ಹಾಕಿದ್ದಾರೆ ಏನು ಅಂತ. ಫ್ರೆಂಡ್ಸ್, ಎಂಟ್ರಿ ಟಿಕೆಟ್ ತಗೊಳ್ಳೋಣ ಅಂತ ಹೋದ್ರು, ಫೋನ್ಪೇ ಇದೆಯಾ ಅಂತ ಕೇಳಿದೆ, ಇಲ್ಲ ಅಂದರು. ಪೆಟ್ರೋಲ್ ಬಂಕಲ್ಲಿ 500 ರೂಪಾಯಿ ಫೋನ್ಪೇ ಮಾಡಿಸಿ ದುಡ್ಡು ಇಸ್ಕೊಂಬಂದೆ. ಈಗ ಒಳಗಡೆ ಹೋಗಿ ನೋಡಬೇಕು. ರಾಟೆ ಲೈಟಿಂಗ್ಸ್ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತಲ್ಲ, ಚೆನ್ನಾಗಿದೆ. ಒಳಗಡೆ ಹೋಗೋಣ, ಎಂಜಾಯ್ ಮಾಡೋಣ ಫ್ರೆಂಡ್ಸ್. ಈಗ ಫೋನ್ಪೇ ಮಾತ್ರ, ಎಂಟ್ರಿ ಟಿಕೆಟ್ ಇಲ್ಲ. ನಮ್ಮ ಕಡೂರಿಗೆ ಎಕ್ಸಿಬಿಷನಿಗೆ ಬಂದಾಗ ನೀವು ಕ್ಯಾಶ್ ಇಟ್ಕೊಂಬರ್ಬೇಕು. ಒಳಗಡೆ ಇರ್ಬೋದು ಮೋಸ್ಟ್ಲಿ ಫೋನ್ಪೇ. ಈಗ ದುಡ್ಡು ಕೊಟ್ಟೆ ತಗೊಬೇಕು ಟಿಕೆಟು, 20 ರೂಪಾಯಿ ಅಂತೆ ಒಬ್ಬರಿಗೆ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ 5 ವರ್ಷದ ಒಳಗಡೆ ವಯಸ್ಸು ಕಡಿಮೆ ಇದ್ದರೆ ಅವರಿಗೆ ಎಂಟ್ರಿ ಟಿಕೆಟ್ ಫ್ರೀ. 5 ವರ್ಷದ ಮೇಲ್ಪಟ್ಟ ಜಾಸ್ತಿ ವಯಸ್ಸಿದ್ದರೆ ಅವರಿಗೆ ಕಡ್ಡಾಯವಾಗಿ ಎಂಟ್ರಿ ಟಿಕೆಟ್ ಇದೆ. ನಮ್ಮ ಕಡೂರಲ್ಲಿ ಎಕ್ಸಿಬಿಷನಲ್ಲಿ ಈ ಥರ ರೂಲ್ಸ್ ಇದೆ. ಫ್ರೆಂಡ್ಸ್, ನೀವು ಟೂರಿಸ್ಟ್ ಪ್ಲೇಸಿಗೆ, ದೇವಸ್ಥಾನಕ್ಕೆ ಮತ್ತು ಫ್ಯಾಮಿಲಿ ಫಂಕ್ಷನ್ನು ಬೇರೆ ಕಡೆ ಎಲ್ಲೇ ಹೋದ್ರೂ ಫೋನ್ಪೇ, ಕ್ಯಾಶು, ATM card ಇವು ಮೂರು ಇಟ್ಕೊಳ್ಳಿ. ಏಕೆಂದರೆ ಯಾವ್ದಾದ್ರು ಒಂದರಲ್ಲಿ ಇಲ್ಲಾಂದರೆ ಒಂದರಲ್ಲಿ ದುಡ್ಡು ತೊಗೊಬೋದು. ನನಗಾಯ್ತು ನೋಡಿ, ಈಗ ನಡ್ಕೊಂಡೋಗಿ ಅರ್ಧ ಕಿಲೋಮೀಟ್ರ್ ಪೆಟ್ರೋಲ್ ಬಂಕಲ್ಲಿ 500 ರೂಪಾಯಿ ಇಸ್ಕೊಂಬರೋಕ್ಕೆ ಅವರು ಚೇಂಜ್ ಇಲ್ಲ ಅಂದರು. ಮತ್ತು ಈ ಥರ ಎಕ್ಸಿಬಿಷನಿಗೆ ಬಂದಿದ್ವಿ ಫ್ಯಾಮಿಲಿ ಜೊತೆ ಅಂತ ಸುಳ್ಳು ಹೇಳಿದೆ, ಅದಕ್ಕೆ ಕೊಟ್ಟರು. 500 ರೂಪಾಯಿ ಮಾತ್ರ ಇದೆ ಅಂದರು. 100 ರೂಪಾಯಿ 50 ರೂಪಾಯಿ ಚೇಂಜ್ ಕೊಡಲ್ಲ. ಚೇಂಜು ತಗೊಳ್ಳಿ, ಸಿಕ್ಕಿದರೆ ಇಟ್ಕೊಳ್ಳಿ, ಬರ್ಬೇಕಾದ್ರೆ ಫ್ಯಾಮಿಲಿ ಜೊತೆ ಅದನ್ನು ತಗೊಂಬನ್ನಿ ಖರ್ಚು ಮಾಡೋಕ್ಕೆ. ಫ್ರೆಂಡ್ಸ್, exhibition ಎಲ್ಲ ಆಟ ಆಡಿಬಿಟ್ಟು ಮತ್ತು ಮನೆಗೆ ಹೋಗ್ಬೇಕಾದ್ರೆ ನೀವೇನು ಬೇಕಾದ್ರೂ ತೊಗೊಬೋದು. ಮಕ್ಕಳಿಗೆ ಮತ್ತು ಮನೆಗೆ ಬೇಕಾಗುವ ವಸ್ತುಗಳಿದೆ. ಕಡಿಮೆ ರೇಟು ಇರ್ಬೋದು, ಜಾಸ್ತಿ ಇರ್ಬೋದು, ಕೇಳಬೇಕು, ಖಂಡಿತ ಸಿಗುತ್ತೆ. ಇಲ್ಲಿರೋ ವಸ್ತುಗಳಲ್ಲಿ ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಬೋದು ಮನೆಗೆ. ಫ್ರೆಂಡ್ಸ್, ನೀವು ಯಾರು ಎಕ್ಸಿಬಿಷನಿಗೆ ಹೋಗಿದ್ರೆ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಂತರ ಹಾಕೋ ವಿಡಿಯೋ ತಕ್ಷಣ ನಿಮಗೆ ಬಂದು ಸೇರುತ್ತೆ.
என்னைய பிடிக்காத, கொஞ்சம் சைட்லேயே முடி.
ಫ್ರೆಂಡ್ಸ್, ಇಲ್ಲಿ ಗೇಮ್ ನಡೀತಾ ಇದೆ, ನಾವು ಟ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್, ಇಲ್ಲೇನು ಹೇಗೆ ಅಂತ. ಫ್ರೆಂಡ್ಸ್, 2 ಲೀಟ್ರ್ 7 ಅಪ್ ಬಾಟ್ಲಿ ಜ್ಯೂಸಿಗೆ ಬಾಲಿಂದ ಹೊಡೆಯೋದು. ಒಂದು ಬಾಲ್ 5 ರೂಪಾಯಿ ಅಂತೆ, 20 ರೂಪಾಯಿಗೆ 4 ಬಾಲ್ ಕೊಡ್ತೀನಿ ಅಂದರು. ನನಗೆ ಆ ಗೇಮ್ ಇಷ್ಟ ಆಗಲಿಲ್ಲ. ಇದು ಬಂದು ರಿಂಗು, ಒಂದು ರಿಂಗು 10 ರೂಪಾಯಿ ಅಂತೆ, 5 ರಿಂಗ್ ಕೊಡ್ತೀನಣ್ಣ, 50 ರೂಪಾಯಿ ಆಗುತ್ತೆ, ನೀವು ಯಾವ ದುಡ್ಡು ಮೇಲಾರು ಹಾಕ್ರಿ, ಆ ದುಡ್ಡು ನಿಮಗೆ ಮತ್ತು 50 ರೂಪಾಯಿ ಫ್ರೀ ಅಂತ ಹೇಳಿದರು. ಸರಿ, ಟ್ರೈ ಮಾಡೋಣ ಅಂತ ಇಸ್ಕೊಂಡಿನಿ. ನನಗೆ 5 ಬೇಡ ಅಣ್ಣ, 3 ಸಾಕು ಅಂದೆ. ಅಣ್ಣ 3ಕ್ಕೆ 30 ರೂಪಾಯಿ, 2 ತಗೊಳ್ಳಿ ಅಣ್ಣ ಅಂದರು. ಬೇಡ ಅಂತ ವಾಪಸ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸಾಕು ದುಡ್ಡು ಸುಮ್ಮನೆ ಐತಂತ ಇದೊಂಥರ ಜೂಜ್ ಆಡ್ದಂಗೆ ಒಂದೇ ಅಷ್ಟೇ ಮಿಸ್ಸು.
ಅಯ್ಯೋ, ಎರಡನೇದು ಮಿಸ್ಸು, ಮೂರನೇದು ಮಿಸ್ ಆಯಿತು. ಅಯ್ಯೋ, 30 ರೂಪಾಯಿ ಈಗ ಕೊಡಬೇಕು. ಫ್ರೆಂಡ್ಸ್, ನೀವು ಹುಷಾರಾಗಿ ಆಡಿ. ಇದಕ್ಕೇನಾದ್ರು ತಿಂದಿರ್ಬೋದಾಯ್ತೇನಪ್ಪ, ಹೋಯ್ತಾ. ಫ್ರೆಂಡ್ಸ್, ಈ ಗೇಮ್ ಹೆಸರು ಬಂದು ಫ್ಯಾಮಿಲಿ ರಿಂಗ್ ಗೇಮು. ಅಲ್ಲೇ ನೋಡ್ತೀರಲ್ಲ ಬೋರ್ಡ್ ಮೇಲೆ ಹೇಗಿದೆ ಅಂತ. ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ. ನೀವು ಆರಾಮಾಗಿ ಬಂದು ಆಡಿ, ಆದರೆ ದುಡ್ಡು ಕಳ್ಕೊಂಬೇಡಿ. ಸುಮ್ಮನೆ ಫ್ರೀಯಾಗಿ ಗೇಮ್ ಆಡೋದಾದರೆ ನನಗೆ ತುಂಬ ಇಷ್ಟ. ದುಡ್ಡು ಕಳಿಬೇಕಂದ್ರೆ ಬೇಜಾರಾಗುತ್ತೆ, ಕಷ್ಟಪಡಬೇಕಲ್ಲ ಅದಕ್ಕೆ. ಪಾಪ ಅವರು ಎಕ್ಸಿಬಿಷನಿಗೆ ಬಂದಾಗಲೇ ಅವರಿಗೂ ಪಾಪ ಕಷ್ಟಪಟ್ಟು ದುಡಿಯೋದು. ಈ ಥರ ಗೇಮ್ ಏನಾರು ಇಟ್ಟೆ ದುಡಿತಾರೆ, ಅವರಿಗೂ ಫ್ಯಾಮಿಲಿ ಎಲ್ಲ ಇದೆ. ನೀವು ಅವ್ರ ಹತ್ರ ಜಗಳ ಎಲ್ಲ ಆಡಬೇಡಿ ಫ್ರೆಂಡ್ಸ್. ಆಗಲೇ ಇಷ್ಟ ಆದರೆ ಸೈಡಲ್ಲಿ ನಿಂತ್ಕೊಂಡು ನೋಡಿ, ಆಡೋ ಆಸೆ ಇಲ್ಲಾಂದ್ರೂ ಪರವಾಗಿಲ್ಲ, ಇಲ್ಲ ಆಡ್ಬೇಕಂತಿದ್ರೆ ನಂತರ ದುಡ್ಡು 10 ರೂಪಾಯಿ 20 ರೂಪಾಯಿ 2 ರಿಂಗ್ 3 ರಿಂಗು, ಅದೃಷ್ಟ ಇದ್ದರೆ ಒಂದೇ ರಿಂಗಿಗೆ ಬರುತ್ತೆ. ಹೋದರೆ 50 ರಿಂಗಿದ್ರೂ ಸಾಕಾಗಲ್ಲ ದುಡ್ಡು ಕೊಟ್ಟು ತಗೊಂಡು ಆಡಿದರು. ನೋಡಿ ಫ್ರೆಂಡ್ಸ್, ಒಳಗಡೆ ಬಂದೀನಿ, ಚೆನ್ನಾಗಿದೆ. ಪಾಪ ಫ್ಯಾಮಿಲಿ ಜೊತೆ ಮಿಸ್ ಮಾಡ್ದಂಗೆ ನೀವು ಬಂದು ಟ್ರೈ ಮಾಡಿ ಆಟ ಆಡಿ ಎಂಜಾಯ್ ಮಾಡ್ಕೊಂಡು ಹೋಗಿ. ಫ್ರೆಂಡ್ಸ್, ಇಲ್ಲೊಂದು ಗೇಮ್ ಇದೆ. ಈ ಗೇಮಲ್ಲಿ 6 ಬಾಲ್ ಕೊಡ್ತಾರೆ, ಇದನ್ನು ಉಲ್ಡು ಬಿಡಬೇಕು. ಇದು ಬಿಟ್ಟು ಎಷ್ಟು ಟೋಟಲ್ 6 ಬಾಲಿಂದ ಎಷ್ಟು ನಂಬರ್ ಬರುತ್ತೋ ಆ ನಂಬರಿಗೆ ತಕ್ಕಂತೆ ಒಂದು ಪ್ರೈಸ್ ಕೊಡ್ತಾರೆ. ನಿಮ್ಮ ಅದೃಷ್ಟ ಇದ್ದರೆ ಸೈಕಲು ಬರ್ಬೋದು, ಅಲ್ಲೆಲ್ಲ ಇದೆ. ಯಾವ ಪ್ರೈಸ್ ಇದೆಯೋ ಆ ನಂಬರಿಗೆ ತಕ್ಕಂತೆ ಕೊಡ್ತಾರೆ. ನಮ್ಗೆ ಯಾರು ಆಡಿದ್ರು ನೋಡೋಣ, ಅದು ಬೇಡ. ಡೆಲ್ಲಿ ಮಸಾಲ ಹಪ್ಳ ಇದು ಲಾಸ್ಟಿಗೆ ಹೋಗ್ಬೇಕಾದ್ರೆ ತಿಂತೀನಿ ಫ್ರೆಂಡ್ಸ್, ಇದ್ರ ಟೇಸ್ಟು ನೋಡಬೇಕು. ಫ್ರೆಂಡ್ಸ್, ಎಕ್ಸಿಬಿಷನಲ್ಲಿ ಜಾಸ್ತಿ ಫೇಮಸ್ ಅಂದರೆ ಮಕ್ಳಿಗೆ ತಕ್ಕಂತೆ ಆಟ ಆಡೋದು ಇರುತ್ತೆ. ನೋಡಿ ಎಷ್ಟು ಪುಟಾಣಿ ಮಕ್ಕಳು ಹೆಂಗೆ ಆಡ್ತೀರ. ನನಗೂ ನೋಡಿದರೆ ಚಿಕ್ಕ ವಯಸ್ಸು ನೆನಪಾಗುತ್ತೆ, ಖುಷಿ ಆಗುತ್ತೆ ನೋಡ್ತಾ ಇದ್ರೆ. ನಾವು ಆಟ ಆಡ್ಬೇಕಂತ ಅನಿಸುತ್ತೆ. ಏನಿದ್ರು ಈ ವಯಸ್ಸಲ್ಲಿ ಆಡೋಕ್ಕಾಗಲ್ಲ, ಆಡಿದ್ರೆ ನಗ್ತಾರೆ ಸುತ್ತಲಿರೋರು ಕಾಮಿಡಿ ತಿಳ್ಕೊಂಡು, ಕಾಮಿಡಿ ಮಾಡ್ತಿದ್ದಾನೆ ಈ ಹುಡುಗ ಅಂತ. ಫ್ರೆಂಡ್ಸ್, ಇಲ್ಲಿ ನಾನಾ ರೀತಿ ಇದೆ. ಈ ಕಡೆ ಒಂದಿದೆ ತಿನ್ನೋದು, ಅದು ಆಮೇಲೆ ಟ್ರೈ ಮಾಡೋದು. ಇಲ್ಲಿ ನವಿಲ್ದಿದೆ, ನಿಮ್ಮ ಪಾಪು ಬಂದಾಗ ಕರ್ಕೊಂಬಂದು ಆಡಿಸ್ಬೋದು. ಆ ಕಡೆ ಜ್ಯೂಸ್ ಅಂಗಡಿ ಇದೆ.
ಹಾ ನಡ ನಾವು ಸುಮ್ಮನೆ.
ಇದ್ರಲ್ಲಿ ಆಡ್ತೀಯಾ ಅಂತ ಕೇಳ್ತೀವಿ ನಾವು ಕ್ಯಾಮ್ರಾಮ್ಯಾನ್ನ. ಅಣ್ಣ ಹೋಗೋಣ ಬೇಡ ಅಂತ ನಗಾಡ್ತೀಯೇನು ಫ್ರೆಂಡ್ಸ್.
ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಿದಾರೆ. ನಾವು ಸಣ್ಣವರಿದ್ದಾಗ ಹಿಂಗೆ ಆಟ ಆಡಿರೋದು.
ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲಿ ನಾನು ಆಟ ಆಡಿದ್ದೀನಿ. ಅವಾಗ 10 ರೂಪಾಯಿ ಇತ್ತು, ಈಗ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಮನೆಯಲ್ಲಿ ಪಾಪ್ ಇದ್ದರೆ ಇದರಲ್ಲಿ ಆಟ ಆಡೋಕ್ಕೂ ಬಿಡ್ಬೋದು, ಚೆನ್ನಾಗಿರುತ್ತೆ, ಮಜಾ ಆಗಿರುತ್ತೆ. ಅಷ್ಟು ಸೂಪರ್ ಇದೆ ಫ್ರೆಂಡ್ಸ್. ಮಿಸ್ ಮಾಡ್ದಂಗೆ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ. ಇಂಥ ಸಮಯದಲ್ಲಿ ಅವರಿಗೋಸ್ಕರ ಸಮಯ ಕೊಡ್ರಿ. ಇಲ್ಲಿ ಕಾರಿನ ಗೇಮ್ ಇದೆ, ಅದರಲ್ಲಿ ಗಣೇಶ ದೇವರು ಇದ್ದಾರೆ ಮಧ್ಯದಲ್ಲಿ. ಇದು ಮಕ್ಳಿಗೋಸ್ಕರನೇ, ಇದರಲ್ಲೂ ಆಟ ಆಡಿಸ್ಬೋದು ನಿಮ್ಮ ಮಕ್ಳಿದ್ರೆ. ಖುಷಿ ಆಗ್ತಿದೆ ನೋಡ್ತಿದ್ರೆ, ನನಗೆ ಇನ್ನೂ ಸಣ್ಣ ವಯಸ್ಸಿನ ನೆನಪೇ ಬರುತ್ತೆ. ನವಿಲಿಂದು ಫ್ರೆಂಡ್ಸ್ ಆಗಲೇ ಹೇಳಿದ್ನಲ್ಲ, ಅದರಲ್ಲೂ ಮಕ್ಳಿದ್ದಾರೆ ನೋಡಿ ಆಟ ಆಡ್ತಿದ್ದಾರೆ. ಅದರಲ್ಲಿ ನಿಮ್ಮ ಮಕ್ಕಳು ಆಟ ಆಡಿಸ್ಬೋದು. ಅದ್ಭುತವಾಗಿದೆ, ನನಗಂತೂ ತುಂಬ ಖುಷಿ ಆಗ್ತಿದೆ. ಸಣ್ಣ ವಯಸ್ಸು ಮತ್ತೆ ನೆನಪು ಕಾಡ್ತಾನೆ ಇದೆ.
ಬೇಡ ನಾನು.
ಇಲ್ಲಿ ಬೈಕಿಂಗ್ ಗೇಮ್ ಇದೆಯಲ್ಲ, ಧೂಮ್ 3, ಅಬ್ಬಾ ಇದು ಪುಟಾಣಿ ಮಕ್ಕಳಿಗೋಸ್ಕರನೇ, ಅವರೇ ಆಟ ಆಡೋಕ್ಕಾಗೋದು. ನಾವೇನಾದ್ರೂ ಬೈಕ್ ಓಡಿಸ್ಬೋದು ಬೈಪಾಸ್ ರೋಡ್ ಮೇಲೆ ಮತ್ತು ಊರಿಂಥವಲ್ಲ. ಈ ಇದರಲ್ಲಿ ಆಟ ಆಡಿದ್ರೆ ನಗ್ತಾರೆ ನೋಡಿ, ಅದ್ಭುತವಾಗಿದೆ ಅಲ್ಲ.
ಖಾಲಿ ಬೈಕ್ ಇಲ್ಲ.
ಫ್ರೆಂಡ್ಸ್, ಟ್ರೈನ್ ಗೇಮ್ ಇದೆ. ಇದರಲ್ಲೂ ಮಕ್ಕಳನ್ನು ಮತ್ತು ವಯಸ್ಸಾದವರನ್ನು ಕೂರಿಸ್ಕೊಂಡು ಟಿಕೆಟ್ ತಗೊಂಡು ರೌಂಡ್ ಹೊಡಿಬೋದು. ಇಲ್ಲೇ ರೌಂಡ್ ಹೊಡೆಯುತ್ತೆ. ಎಷ್ಟು ರೌಂಡು, ಟಿಕೆಟ್ ಎಷ್ಟಂತ ಗೊತ್ತಿಲ್ಲ.
சாப்பிடலாமா ரிங்
ನೀವು ಬಂದಾಗ ಆರಾಮಾಗಿ ಕೇಳ್ಕೊಂಡು ಇದರಲ್ಲಿ ಆಟ ಆಡಿಸಿ. ಫ್ರೆಂಡ್ಸ್, ಇದೊಂಥರ ಗೇಮು. ಇದು ಯಾವ ಗೇಮ್ ಅಂದರೆ ಬ್ರೇಕ್ ಡ್ಯಾನ್ಸ್ ಅಂತಾರೆ. ಇದರಲ್ಲಿ ದೊಡ್ಡವರೇ ಕುತ್ಕೊಬೇಕು, ಮಕ್ಳನ್ನ ಕರ್ಕೊಂಡು ಹೋಗ್ಬೇಡಿ. ಭಯಂಕರ ಗರಗರ ಸುತ್ತಿ ಮತ್ತೆ ರೌಂಡ್ ಹೊಡೆಯುತ್ತೆ ಗರಗರ ಅಂತ. ನನಗೆ ಭಯ ಆಗುತ್ತೆ. ಒಂದೆರಡು ಸತಿ ಆಟ ಆಡಿದ್ದೀನಿ. ಇದು ಈಗ ಸರಿಯಾಗಲ್ಲ, ಯಾಕೆಂದರೆ ತಲೆ ಸುತ್ತ ಬಂದಂಗೆ ಆಗುತ್ತೆ. ಇದರೆಲ್ಲ ಆಟ ಆಡಲ್ಲ. ಏನಿದ್ರು ನಮ್ಮದು exhibition ಗೆ ಬಂದಾಗ ತಿನ್ನೋದೊಂದೇ, ಆಟ ಆಡೋಣ ಅಂತ ಅನ್ಸುತ್ತೆ. ಇವ್ನು ಕರೆದೆ ನಮ್ಮ ಕ್ಯಾಮ್ರಾಮನ್, ಹೋಗೋಣ ವಾಮಿಟ್ ಬಂದೋತ್ ನಾ ಬರಲ್ಲ ಅಂತ. ಈ ಕಡೆ ರಾಟೆ ಇದೆ ನೋಡಿ, ಇದರಲ್ಲೂ ಆಟ ಆಡ್ಬೋದು ದೊಡ್ಡವರಿಗೋಸ್ಕರ. ಸಣ್ಣವ್ರು ಕೂರ್ಸ್ಕೊಂಡು ಹೋದ್ರೆ ನಾವು ಇಟ್ಕೊಳೋದೇ ಕಷ್ಟ, ಭಯಂಕರ ಸುತ್ತುತ್ತೆ ಜೋರಾಗಿ. ಆದರೆ ಭಯ ಆಗುತ್ತೆ ಫ್ರೆಂಡ್ಸ್. ಮೇಲೆ ಹತ್ಬೇಕಾದ್ರೆ ಏನಾಗಲ್ಲ ಫ್ರೆಂಡ್ಸ್, ಇಳಿದು ಹಿಂಗೆ ಬರ್ಬೇಕಾದ್ರೆ ಈ ಬುಟ್ಟಿ ಇದೆಯಲ್ಲ, ಅದರಲ್ಲಿ ಹಿಂಗೆ ಹೊರಗಡೆ ಹಿಂಗೆ ಬಂದಾಗ ಸಖತ್ತು ಭಯ ಆಗುತ್ತೆ.
ಸ್ಟಾರ್ಟ್ ಅಂಬ ಸೊಲ್ಲೆ.
ನೀವು ಆಟ ಆಡಿದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಭಯ ಆಗುತ್ತೆ, ಹೋದ ಸತಿ ಕೂಗಾಡಿದ್ದೆ, ಅಳೋದೊಂದೇ ಬಾಕಿ, ಆ ಥರ ಭಯ ಆಗಿತ್ತು. ನೀವು ಆಟ ಆಡಿದರೆ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೂರ exhibition ಲ್ಲಿ ಈ ಥರ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ. ಫ್ರೆಂಡ್ಸ್, ಈ ರಾಟೆ ಬಂದು ಎಷ್ಟು ರೌಂಡ್ ಅಂದರೆ 10 ರೌಂಡ್ ಹಾಕಿದ್ದಾರೆ. ಒಂದು ರೌಂಡಿಗೆ ತಲೆ ಸುತ್ತ ಬಂದಂಗೆ ಆಗುತ್ತೆ. ಒಂದು 10 ರೌಂಡ್ ಅಂದರೆ ಭಯ ಆಗುತ್ತೆ. ಬಾಕಿ ಎಂಜಾಯ್ ಮಾಡ್ತಾರೆ, ನನಗೆ ಬೇಡ, ನಿಂತ್ಕೊಂಡೇ ನೋಡ್ತೀನಿ. ಫ್ರೆಂಡ್ಸ್, ಈಗ ಟ್ರೈನ್ ಸ್ಟಾರ್ಟ್ ಆಗಿದೆ. ಆಗಲೇ ಹೇಳಿದ್ನಲ್ಲ ಮಕ್ಕಳು ಮತ್ತು ಆಟ ಆಡಿಸ್ಬೋದಂತ.
ಅದು ಸ್ಟಾರ್ಟ್ ಅಂಬ ಸೊಲ್ಲೆ
ಟ್ರೈನ್ ರೌಂಡ್ ಹೊಡಿತಾ ಇದೆ. ನಮ್ಮ ಕ್ಯಾಮ್ರಾಮನ್ ಕರೆದೆ ಹೋಗ್ತೇನಂದ, ನಗಾಡ್ದ.
ಸೊಲ್ಲೆ ತಿರುಪಿக்கிறேன்.
ನೋಡಿ ಎಂಜಾಯ್ ಮಾಡ್ತಾ ಇದ್ದೀವಿ ಟ್ರೈನಿಂದು. ಶತಾಬ್ದಿ ಎಕ್ಸ್ಪ್ರೆಸ್. ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ಲಾಟ್ಫಾರಮ್ 2ರಲ್ಲಿ ಬಂದು ಸೇರಲಿದೆ. ಫ್ರೆಂಡ್ಸ್, ಬ್ರೇಕ್ ಡ್ಯಾನ್ಸು ಸ್ಟಾರ್ಟ್ ಆಗ್ಬಿಟ್ಟಿದೆ, ಬನ್ನಿ ನೋಡೋಣ. ಫ್ರೆಂಡ್ಸ್, ಬ್ರೇಕ್ ಡ್ಯಾನ್ಸಲ್ಲಿ ಆಟ ಆಡಿದ್ದೀನಿ. ಅದರಲ್ಲಿ ಸಾಂಗ್ ಹಾಕ್ಬಿಡ್ತಾರೆ, ಅದು ಸುತ್ತೊತ್ತಿಗೂ ಅದರಲ್ಲಿ ಸಾಂಗ್ ಬರೋಕ್ಕೂ ಸಖತ್ತಾಗಿರುತ್ತೆ ಮಜಾ. ಆದರೆ ಸ್ವಲ್ಪ ತಲೆ ಸುತ್ತುತ್ತೆ. ಆ ರೌಂಡ್ ಗರ ಗರ ತಿರುಗುತ್ತಲ್ಲ, ಆವಾಗಲೇ ಬರ್ರಂಗೆ ತಿರುಗಿದಾಗ ಭಯ ಆಗುತ್ತೆ ಫ್ರೆಂಡ್ಸ್. ಯಪ್ಪ, ಲಾಕರ್ ಇಲ್ಲಾಂದರೆ ಕುರ್ಸ್ಕೊಂಡ್ ಬಿಡಬೇಕಾಗತ್ತೆ. ಗಟ್ಟಿಯಾಗಿ ಹಿಡ್ಕೊಳ್ಳಿ ಕುತ್ಕೊಂಡಾಗ. ನಾನು ಆಟ ಆಡಿದ್ದೀನಿ, ನಾನು ಈಗ ಆಡಲ್ಲ, ಯಾಕೆಂದರೆ ಕೈಕಾಲೆಲ್ಲ ವೈಬ್ರೇಷನ್ ಆಗುತ್ತೆ, ಭಯ ಆಗುತ್ತೆ. ಕುತ್ಕೊಂಡಾಗ ಒಂದು 2 ರೌಂಡ್ ಹೊಡೆದಾಗ ಧೈರ್ಯ ಬಂದ್ಬಿಡುತ್ತೆ ಫ್ರೆಂಡ್ಸ್ ಆಟೋಮೆಟಿಕ್ಕಾಗಿ. ನೀವು ಫ್ಯಾಮಿಲಿ ಜೊತೆ ಬಂದಾಗ ಎಂಜಾಯ್ ಮಾಡಿ.
ಫ್ರೆಂಡ್ಸ್, ಪಕ್ಕದಲ್ಲಿ ದೋಣಿ ಇದೆ, ಅದು ಸಖತ್ತಾಗಿ ಹೋಗುತ್ತೆ, ಮೇಲೆ ಹೋಗಿ ಕೆಳಗಡೆ ಬರುತ್ತೆ. ಅದರಲ್ಲಿ ತುದಿಯಲ್ಲೂ ಕುತ್ಕೊಂಡು ಆ ತುದಿ ಪಕ್ಕದಲ್ಲಿ ನಿಂತ್ಕೊಂಡ್ಬಿಡ್ತಾರೆ ಕೆಲವ್ರು ಕಂಬಿ ಹಿಡ್ಕೊಂಡು. ನಾವು ಸೆಂಟ್ರಲ್ಲಿ ಕುತ್ಕೊಂಡ್ರೆ ಭಯ ಆಗುತ್ತೆ, ಆದರೂ ಅವ್ರು ಗ್ರೇಟ್ ಫ್ರೆಂಡ್ಸ್. ಅದು ಮಜಾನೇ ಆ ದೋಣಿಯಲ್ಲೂ ಆಟ ಆಡೋಕ್ಕೆ. ಅಬ್ಬಬ್ಬಬ್ಬ, ಮೇಲೆ ಹೇಗೆ ಹೋಗ್ತಿದೆ ನೋಡಿ ಫ್ರೆಂಡ್ಸ್. ನನಗೂ ಆಸೆ ಆಗುತ್ತೆ, ಆದರೆ ಭಯ ಭಯ ಪಟ್ಟರೆ ಯಾವುದೂ ಆಗಲ್ಲ. ಜೀವನದಲ್ಲಿ ಭಯ ಇರಬೇಕು, ಆದರೆ ಜೀವನನೇ ಭಯ ಇರಬಾರ್ದು ಫ್ರೆಂಡ್ಸ್.
ಸ್ಲೋ ಆಯಿತು ಈ ಗೇಮ್ ಇಷ್ಟೇ. <laughs> ಒಂದು ಸತಿ ಟಿಕೆಟ್ ತಗೊಂಡ್ರೆ ಇಷ್ಟು ರೌಂಡ್ ಹೊಡೆಯುತ್ತೆ. ಆ ಸುತ್ಕೊಂಡು ಹಂಗೆ ರೌಂಡ್ ಬರೋತ್ತಿಗೆ ಎಷ್ಟು ರೌಂಡ್ ಅಂತ ನನಗೆ ಕನ್ಫ್ಯೂಷನ್ ಆಗುತ್ತೆ. ನೀವು ಬಂದು ಆಟ ಆಡಿ ಫ್ರೆಂಡ್ಸ್, ಎಂಜಾಯ್ ಮಾಡಿ. ಫ್ರೆಂಡ್ಸ್, ಹೋದ ವರ್ಷ ಎಕ್ಸಿಬಿಷನಿಗೆ ಬಂದಾಗ ಎಂಟ್ರಿ ಟಿಕೆಟೆಲ್ಲ ಇರಲಿಲ್ಲ, ಫ್ರೀಯಾಗಿ ಬಂದು ಹೋಗ್ತಿದ್ದೆ. ಈ ಸತಿ ಎಂಟ್ರಿ ಟಿಕೆಟೆಲ್ಲ ಮಾಡಿದ್ದಾರೆ. ಪೊಟೊಟೊ ಟ್ವಿಸ್ಟರ್ ಬಂದು ಈ ಸತಿ ಹೇಗಿರುತ್ತೋ ಟೇಸ್ಟ್ ಗೊತ್ತಿಲ್ಲ. ಹೋದ ಸತಿ ಚೆನ್ನಾಗಿತ್ತು, ತಿಂದಿದ್ದೆ. ಈ ಸತಿ ಯಾವ ಥರ ಟೇಸ್ಟ್ ಕೊಡ್ತಾರೋ ಗೊತ್ತಿಲ್ಲ. ಹೋದ ವರ್ಷ ಬೇರೆಯವ್ರು ಬಂದಿದ್ರು, ಈ ವರ್ಷ ಬೇರೆಯವ್ರು ಬಂದಾರೆ. ಈ ಸತಿ ಟೇಸ್ಟ್ ನೋಡಬೇಕು ಹೇಗಿರುತ್ತಂತ. ಫ್ರೆಂಡ್ಸ್, ಪೊಟೊಟೊ ಟ್ವಿಸ್ಟರ್ಗೆ ಟಿಕೆಟಿಗೆ ದುಡ್ಡು ಕೊಟ್ಟು 2 ತಾಂಡಿನ ಟಿಕೆಟು ಅಣ್ಣರ ಹತ್ರ ಕೊಡ್ತಾಯಿದ್ದೀನಿ, 2 ಕೊಡ್ರಿ ಅನ್ನಂತ. ಒಂದಕ್ಕೆ 50 ರೂಪಾಯಿ, ಎರಡಕ್ಕೆ 100 ರೂಪಾಯಿ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಆಲೂಗಡ್ಡೆ ನೋಡಿ ಒಂದು ಕಡ್ಡಿ ತಗೊಂಡು ಅದನ್ನು ಚುಚ್ಕೊಂಡು ಅದು ಹೇಗೆ ಮಿಷಿನಲ್ಲಿ ಫಿಟ್ ಮಾಡ್ಕೊಂಡು ಅದನ್ನು ಗರ ಗರ ಸುತ್ತಾರೆ. ಅದು ತೆಗ್ದಾದ್ಮೇಲೆ ರಿಂಗ್ ಥರ ಬರುತ್ತೆ ನೋಡಿ ಅಲ್ವಾ ಫ್ರೆಂಡ್ಸ್, ಅದೊಂಥರ ಅದ್ಭುತನೇ. ಅವರಿಗೆ ಅಭ್ಯಾಸ ಆಗಿದೆ ಆ ಕೆಲಸದಲ್ಲಿ, ಪಾಪ ದುಡಿಬೇಕಲ್ಲ. ಎಕ್ಸಿಬಿಷನಿಗೆ ಬಂದಾಗ ಇವರು ಕಷ್ಟಪಟ್ರೇ ಸಿಗೋದು. ಏನೇ ಟೇಸ್ಟ್ ಇಲ್ಲ ಅಂದರೂ ಅದನ್ನು ಅವ್ರ ಹತ್ರನೇ ಯಾರಿಗೂ ಗೊತ್ತಿಲ್ದಂಗೆ ತಿಳಿಸಿ ಹೋಗಿ, ಎಲ್ಲರ ಮುಂದೆ ಬೈಬೇಡಿ ಫ್ರೆಂಡ್ಸ್. ಅವರು ಹೊಟ್ಟೆಪಾಡಿಗೆ ಮಾಡೋದು, ಅವರು ನಮ್ಮ ಹುಡುಗರೆ, ಬೇರೆಯವರಲ್ಲ. ನಾವು ಈ ಥರ ಕೆಲಸ ಮಾಡ್ತಿದ್ದಾಗ ನಮಗೆ ಬೈದಾಗ ಹೆಂಗಿರುತ್ತೆ ಹಂಗೆ ಅವ್ರ ಮನಸ್ಸು ನೋಯಿಸ್ಬಾರ್ದು.
ಬಿಡಿ.
ಏನಣ್ಣ ಇದು?
Tomato sauce.
Tomato sauce ಅಂತ ಮಸಾಲೆ ಐಟಮ್ ಹಾಕಿ ಟೊಮೊಟೊ ಸಾಸ್ ಮಾಡಿದ್ದಾರೆ. ಅದರೊಳಗೆ ಪೊಟೊಟೊ ಟ್ವಿಸ್ಟರ್ನ ಹಾಕಿ ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನು ಎಣ್ಣೆೊಳಗೆ ಹಾಕ್ತಾರೆ. ಚೆನ್ನಾಗಿ ಬೇಯ್ತಂದರೆ ತಕ್ಕೊಡ್ತಾರೆ ಕೈಗೆ, ಅದನ್ನು ನಾವು ತಿನ್ಬೋದು. ಎಂಜಾಯ್ ಪಣ್ಣೆ ಎನ್ನ ಮರ. ಫ್ರೆಂಡ್ಸ್, ಬೇಯಕ್ಕೆ ಹಿಡಿದು 10-12 ನಿಮಿಷ ಆಯಿತು. ಹೇಗಿರುತ್ತೋ ಟೇಸ್ಟ್ ಗೊತ್ತಿಲ್ಲ, ಕಾಯ್ತಾ ಇದ್ದೀನಿ. ಜೊಲ್ಲು ಬೇರೆ ಸೋರ್ತೈತೆ ನನಗೆ. ಫ್ರೆಂಡ್ಸ್, ಅಂತೂ ಇಂತೂ ಪೊಟೊಟೊ ಟ್ವಿಸ್ಟರ್ ರೆಡಿ ಆಯಿತು. ಈಗ ಟ್ರೈ ಮಾಡೋದೊಂದೇ ಬಾಕಿ. ಇದಕ್ಕೆ ಏನಾದ್ರು ಮಸಾಲೆ ಐಟಮ್ ಹಾಕ್ಬೋದು. ಸ್ವಲ್ಪ ತಾಳ್ಮೆ ಇರಬೇಕು, ಬಿಸಿ ಇದೆ, ಸ್ವಲ್ಪ ಆರಬೇಕು, ಇಲ್ಲಾಂದರೆ ನಾಲ್ಗೆ ಸುಟ್ಬಿಡುತ್ತೆ. ಸಮಾಧಾನ ಸಮಾಧಾನ ಫ್ರೆಂಡ್ಸ್.
ಫ್ರೆಂಡ್ಸ್, ಟಿಶ್ಯೂ ಪೇಪರ್ ಹರಿದಿದ್ದು ಯಾತಕ್ಕಂದರೆ ಬಿಸಿಯಾಗಿರುತ್ತೆ, ಕಡ್ಡಿ ಹಿಡಿತೀವಲ್ಲ ಅದಕ್ಕೆ ಟಿಶ್ಯೂ ಪೇಪರ್ ಹಾಕಿ ಕೊಡ್ತಿದ್ದಾರೆ, ಎಣ್ಣೆ ಆಗಿದ್ರು ಜಾರಬಾರ್ದಂತ. ಫ್ರೆಂಡ್ಸ್, ಮಸಾಲೆ ಐಟಮ್ ಹಾಕ್ತಿದ್ದಾರೆ. ಹಾಕಿದ ನಂತರ ಓ ಸಾಸ್ ಬೇರೆ ಬಾಕಿದೆಯಾ, ವೈಟ್ ಸಾಸು ಇದು ಹಾಕಿದ ನಂತರ ತಿನ್ನೋದೇ ಮೋಸ್ಟ್ಲಿ ಅನಿಸಿಕೆ. ಕರೆಕ್ಟ್ ಫ್ರೆಂಡ್ಸ್, ಹೋದ ವರ್ಷ ಜ್ಞಾಪನ ಇನ್ನೂ ಮರ್ತಿಲ್ಲ, ಕರೆಕ್ಟ್ ತಿನ್ನೋದೇ. ಫ್ರೆಂಡ್ಸ್, ಅಂತೂ ಇಂತೂ ಅರ್ಧ ಗಂಟೆ ಆಗ್ಬಿಡ್ತು ರೆಡಿ ಮಾಡ್ಕೊಡೋತ್ತಿಗೆ. ಈಗ ತಿನ್ನೋದೇ, ಟೇಸ್ಟ್ ಹೇಗಿದೆ ಗೊತ್ತಿಲ್ಲ, ತಿಂದ್ಬಿಟ್ಟು ಹೇಳ್ತೀನಿ ಪೂರ್ತಿ. ಫ್ರೆಂಡ್ಸ್, ಮಿಸ್ ಮಾಡ್ದಂಗೆ ಪೊಟೊಟೊ ಟ್ವಿಸ್ಟರ್ ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಈ ಥರ ಟೇಸ್ಟ್ ನಾನು ಯಾವತ್ತೂ ತಿಂದಿರಲಿಲ್ಲ, ಚೆನ್ನಾಗಿದೆ, ಅದ್ಭುತವಾಗಿದೆ, ಬೇರೆ ಲೆವೆಲ್. ಫ್ರೆಂಡ್ಸ್, ನೀವು exhibition ಗೆ ಬಂದಾಗ ಫ್ಯಾಮಿಲಿ ಜೊತೆ ಈ ಟೇಸ್ಟನ್ನು ಟ್ರೈ ಮಾಡಿ ನೋಡಿ, ಹಾಗೆ ತಿಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಮಿಸ್ ಮಾಡ್ದಂಗೆ. ಫ್ರೆಂಡ್ಸ್, ನಮ್ಮ ಹುಡುಗನ ಹತ್ರ ತಿಂದ್ಬಿಟ್ಟು ಟೇಸ್ಟ್ ಹೇಳಂದೆ, ಅವನು ಅಣ್ಣ ನಿನ್ನ ಥರ ತಿಂದರೆ ಟೈಮ್ ಆಗ್ಬಿಡುತ್ತೆ ನೋಡಿ, ಈ ಥರ ತಿನ್ನಬೇಕು, ಇವಾಗಲೇ ರುಚಿ ಸಖತ್ತಾಗಿರುತ್ತಂತ ಯಾವ ಥರ ತಿಂತಿದ್ದೆ ನೋಡಿ ಫ್ರೆಂಡ್ಸ್. ಅವನ ಹತ್ರ ಟೇಸ್ಟಿನ ಬಗ್ಗೆ ಕೇಳ್ತೀನಿ, ಅವನು ಹೇಗಿದ್ದಾನಂತ ಹೇಳ್ತಾನೆ, ನೋಡೋಣ. ಟೇಸ್ಟ್ ಆಗಿದೆಯೋ ಸೂಪರಾಗಿದೆ ಅಂತ ಫ್ರೆಂಡ್ಸ್, ಅವನಿಗೆ ಇಷ್ಟ ಆಯ್ತಂತೆ. ಫ್ರೆಂಡ್ಸ್, ನಾನು ನಮ್ಮ ಹುಡುಗ ಹಿಂಗೆ ಸೈಡಲ್ಲಿ ಹೋಗ್ತಿದ್ದು, ಬೇರೆ ಏನಾದ್ರು ಬೇರೆ ಸಿಗುತ್ತಾ ತಿನ್ನಕ್ಕಂತ. ಹಾಗೆ ಪಕ್ಕದಲ್ಲಿ ನೋಡಿದರೆ ಚರ್ಮುರಿ ಹಾಕ್ತಿದ್ರು. ಸರಿ, ಇದನ್ನು ಟೇಸ್ಟ್ ನೋಡೋಣ ಅಂತ ನಮ್ಮ ಹುಡುಗ ಅಣ್ಣ ಬಾರಣ ಚರ್ಮುರಿ ಟೇಸ್ಟ್ ನೋಡ್ಬೇಕಂತ ಕರ್ಕೊಂಬಂದಾನೆ. ಇಲ್ಲಿ ಟೇಸ್ಟ್ ಆಗಿರುತ್ತಂತ ನನಗೆ ಗೊತ್ತಿಲ್ಲ, ತಿಂದ್ಬಿಟ್ಟು ಹೇಗಿದೆ ಟೇಸ್ಟ್ ಹಾಗೆ ಹೇಳ್ತೀನಿ. ಈಗ ಟೋಕನ್ ತಾಂತಾ ಇದ್ದೀನಿ ಫ್ರೆಂಡ್ಸ್. ಅಣ್ಣವ್ರು ಟೋಕನ್ ತಾನ ಕೇಳಿದ್ರಲ್ಲ, ಅದೇ ಥರ ಇಲ್ಲಿ ಅಮ್ಮವ್ರ ಹತ್ರ 100 ರೂಪಾಯಿ ಕೊಟ್ಟೀನಿ. ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, ಒಂದು ಚರ್ಮುರಿಗೆ ಎಷ್ಟಂತ ಕೇಳಬೇಕು, ಹಾಗೆ ಕೇಳಬಿಟ್ಟು ಇಸ್ಕೊಬೇಕು. 20 ರೂಪಾಯಿ ಕೊಟ್ರೆ ಹಂಗಂದ್ರೆ ಒಂದು ಚರ್ಮುರಿ 40 ರೂಪಾಯಿ ಟೋಕನು ಒಂದಕ್ಕೆ. ಎರಡು ಚರ್ಮುರಿ ತಂದ್ರೆ 80 ರೂಪಾಯಿ ಮುರ್ಕೊಂಡ್ರು, 20 ರೂಪಾಯಿ ವಾಪಸ್ ಕೊಟ್ಟರು. ಈಗ ಅಣ್ಣವರು ಚರ್ಮುರಿ ಹಾಕಕ್ಕೆ ಶುರು ಮಾಡಿದ್ದಾರೆ. ಏನೇನು ಐಟಮ್ ಹಾಕ್ತಾರೆ ನೋಡಬೇಕು, ಆಮೇಲೆ ಹಾಕ್ಬಿಟ್ಟು ತಿನ್ನೋದೇ. ಆ ಟೇಸ್ಟ್ ಹೇಗಿರುತ್ತಂತ ಹೇಳ್ತೀನಿ ಫ್ರೆಂಡ್ಸ್. ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ, ಅರ್ಧದಲ್ಲೇ ಕಟ್ ಮಾಡ್ಕೊಂಡು ಹೋಗಬೇಡಿ. ಪೂರ್ತಿ exhibition ನಮ್ಮ ಕಡೂರಿಂದ ಹೇಗಿದೆ ಅಂತ ನಿಮಗೂ ತಿಳಿಯುತ್ತೆ, ನನಗೂ ಖುಷಿಯಾಗುತ್ತೆ ಕೊನೆಯವರೆಗೂ ವೀಡಿಯೋ ನೋಡಿದ್ರಂತ. ಕೆಲವರು ವೀಡಿಯೋ ನೋಡಿಬಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದ ತಕ್ಷಣ ಬೆಲ್ ಅಂತ ಪಕ್ಕದಲ್ಲಿದೆಯಲ್ಲ ಆಲ್, ಅದನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವೀಡಿಯೋ ತಕ್ಷಣ ನಿಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಅಣ್ಣವರು ಮಸಾಲೆ ಐಟಮಲ್ಲಿ ಹಾಕಿ ಟೊಮಟೆ ಹಣ್ಣು, ಈರುಳ್ಳಿ, ಮತ್ತು ಮಸಾಲೆ ಐಟಮ್, ಖಾರ ಪುಡಿ, ಏನೋ ಉಪ್ಪು, ಮತ್ತು ಇನ್ನೇನೇನೋ ಗರಂ ಮಸಾಲ, ಚಿಕನ್ ಮಸಾಲ ಏನೇನೋ ಹಾಕ್ತವ್ರೆ. ಎಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದಾರೆ. ಅದನ್ನು ಕಲಕಿಸಿ ಕಲಕಿಸಿ ಚೆನ್ನಾಗಿ ಕಲಕಿಸಿದ ಮೇಲೆ ನಂತರ ನಮಗೆ ಕೈಗೆ ಹಾಕ್ಕೊಡ್ತಾರೆ, ಕುಲುಕಿ ಕೊಡ್ಬೋದು. ಫ್ರೆಂಡ್ಸ್, ಚರ್ಮುರಿ ಯಾವತ್ತು ಹಾಕಿದ್ದು ಎಲ್ಲ ಮಸಾಲೆ ಐಟಮ್ ಹಾಕಿದ ನಂತರ ಚೆನ್ನಾಗಿ ಕಲಕಿಸಿದ್ರೆ ಆವಾಗಲೇ ಎಲ್ಲ ಪುರಿ ಒಳಕ್ಕೆ ಮಿಕ್ಸ್ ಆಗಿ ಆಮೇಲೆ ಕೊನೆಗೆ ಚೆನ್ನಾಗಿ ಕಲಕಿಸಿ ಆದಮೇಲೆ ಕುಲುಕ್ಬೇಕು ಪೇಪರ್ಗೆ ಹಾಕ್ಬಿಟ್ಟು. ಅನ್ನ ಕುಲುಕಿಸಿ ಕೊಡಲಿಲ್ಲ, ಪರವಾಗಿಲ್ಲ, ನಮ್ಮವರೇ, ಖುಷಿ ಪಡೋಣ. ಈಗ ತಿಂತಾ ಇದ್ದೀನಿ ಫ್ರೆಂಡ್ಸ್, ಕೊನೆವರೆಗೂ ನೋಡಬೇಕು ದಯವಿಟ್ಟು ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಎಂದು ನಮಗಿರಬೇಕು. ನಿಮ್ಮನೆ ಹುಡುಗ ಅಂತ ಏನೇ ಸಣ್ಣ ಪುಟ್ಟ ತಪ್ಪಾದರೂ ಕಮೆಂಟ್ ಮಾಡಿ ತಿಳಿಸಿ, ತಿದ್ದುಪಡಿ ಮಾಡ್ಕೊತೀನಿ.
ನೋಡ್ರಿ ಫ್ರೆಂಡ್ಸ್, ಇದೇ ಮೋಸ, ನನ್ನ ಬಿಟ್ಟು ಒಬ್ಬನೇ ತಿಂತಿದ್ದಾನೆ.
ಫ್ರೆಂಡ್ಸ್, ಚರ್ಮುರಿ ಟೇಸ್ಟು ಬೇರೆ ಲೆವೆಲ್ ಸಕ್ಕತ್ತಾಗಿದೆ. ಇದು ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಮಸಾಲೆ ಐಟಮ್ ಹಾಕಿದ್ದಾರೆ, ಅದ್ಭುತವಾಗಿದೆ. ನೀವು ಮಿಸ್ ಮಾಡ್ದಂಗೆ exhibition ಗೆ ಬಂದಾಗ ಚರ್ಮುರಿ ಟೇಸ್ಟು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಬೇಸಿಗೆಯಲ್ಲಿ ಬಟ್ಟೆ ಇಲ್ಲ ಅಂದರೂ ನಡೆಯುತ್ತೆ, ಆದರೆ ಹೊಟ್ಟೆ ನೋವು ಬಂದರೆ ತಡೆಯೋಕ್ಕಾಗಲ್ಲ. ಅದಕ್ಕೆ ನಮ್ಮ ಹುಡುಗ ತಿನ್ನು ಅಂತ ಹೇಳ್ಬಿಟ್ಟೆ ಫ್ರೆಂಡ್ಸ್. ತಿನ್ನಲಿ, ನಮ್ಮ ಹುಡುಗನೇ, ಅವನು ಚೆನ್ನಾಗಿರ್ಬೇಕು. ಅವನಿಗೆ ಟೇಸ್ಟ್ ಕೇಳಿದೆ, ಸಖತ್ತಾಗಿದೆ ಅಂತಿದ್ದಾನೆ ನೋಡಿ ಫ್ರೆಂಡ್ಸ್. ಚರ್ಮುರಿ ಟೇಸ್ಟು ಸೂಪರ್ ಫ್ರೆಂಡ್ಸ್, ನನಗೆ ತುಂಬ ಇಷ್ಟ ಆಯಿತು. ಮಸಾಲೆ ಐಟಮ್ ಅಷ್ಟಕ್ಕೊಂದು ಹಾಕಿದ್ದಾರೆ. ಬಾಬಾ, ನೀವು ಮಿಸ್ ಮಾಡ್ದಂಗೆ ಟ್ರೈ ಮಾಡಿ ಫ್ರೆಂಡ್ಸ್. ಅಕ್ಕವ್ರ ಹತ್ರ ಬಾಯಾರಿಕೆ ಆಯ್ತಂತ 1 ಲೀಟ್ರ್ ನೀರು ಎಷ್ಟು ಅಂತ ಕೇಳಿದೆ, 20 ರೂಪಾಯಿ ಅಂದರು. ಹೌದಕ್ಕ ಸರಿ ಕೊಡಿ ಅಂದೆ. ಪಾಪ ಅವರು ಹೊಟ್ಟೆ ಪಾಡಿಗೆ ಅಂತ ಕಷ್ಟಪಡ್ತವ್ರೆ, ಅದಕ್ಕೆಲ್ಲ ಚರ್ಚೆ ಮಾಡಬಾರ್ದು ಫ್ರೆಂಡ್ಸ್. ಆರಾಮಾಗಿ ಕೊಡ್ಬೋದು. ನೀವು ಎಲ್ಲೇ ಹೋದರೂ ಅಷ್ಟೇ, ಎಲ್ಲದಕ್ಕೂ ಲೆಕ್ಕ ಹಾಕಕ್ಕೆ ಹೋಗಬೇಡಿ. ಕೆಲವು ಟೈಮ್ ಅವರು ಹೊಟ್ಟೆ ಪಾಡಿಗೆ ಅಂತ ದುಡಿಯೋಕ್ಕಂತ ಬಂದಿರ್ತಾರೆ, ಅವ್ರ ಹತ್ರ ಜಗಳ ಆಡೋದು ತುಂಬ ತಪ್ಪು. ಅದು ಮಹಿಳೆಯರ ಹತ್ರ ಎಲ್ಲ ಇನ್ನೂ ತುಂಬ ತಪ್ಪು, ದೇವ್ರು ಮೆಚ್ಚಲ್ಲ ಫ್ರೆಂಡ್ಸ್. ಹೆಂಗೋ ನೀರಿನ ಬಾಟ್ಲಿ ತಂದು ಕುಡಿದು ಈಗ ತೃಪ್ತಿ ಆಯಿತು. ಇಲ್ಲಿ ಹಪ್ಳ ಫ್ರೆಂಡ್ಸ್, ಹಪ್ಳ ತಿನ್ನಕ್ಕಂತ ಬಂದೀವಿ. ಈ ಟೇಸ್ಟ್ ಹೇಗಿರುತ್ತೋ ಗೊತ್ತಿಲ್ಲ, ತಿಂದ್ಬಿಟ್ಟು ಅದನ್ನು ನಿಮ್ಗೆ ತಿಳಿಸ್ತೀನಿ. ನೀವು exhibition ಗೆ ಹೋದಾಗ ಹಪ್ಳನ ಟ್ರೈ ಮಾಡಿ ನೋಡಿ. ಯಾರು ಅದನ್ನು ಟ್ರೈ ಮಾಡಿದರೆ, ಚರ್ಮುರಿ ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಎಲ್ಲರಿಗೂ ತಿಳಿಯುತ್ತೆ. ನೀರಿನ ಬಾಟ್ಲಿ ಇಸ್ಕೊಂಡ್ನಲ್ಲ, ಅವ್ರ ಹತ್ರನೇ ಹಪ್ಳ ತಾಣಕ್ಕೆ ಟೋಕನ್ ತಗೊಂಡೆ. ಒಂದು ಹಪ್ಳ ಟೋಕನ್ ಬಂದು 20 ರೂಪಾಯಿ ಫ್ರೆಂಡ್ಸ್. 20 ರೂಪಾಯಿ ಕೊಟ್ಟರೆ ಟೋಕನ್ ಕೊಡ್ತಾರೆ. ಅದನ್ನು ತಗೊಂಡೋಗಿ ಅಣ್ಣವ್ರು ಮಾಡಿ ಹಪ್ಳ ರೆಡಿ ಮಾಡಿಕೊಡ್ತಾರಲ್ಲ, ಕೈಯಲ್ಲಿ ಕೊಟ್ಟರೆ ಕೊಡ್ತಾರೆ. ಒಂದು ಹಪ್ಳನೇ ಸಾಕು ಫ್ರೆಂಡ್ಸ್. ಆಲ್ರೆಡಿ ಚರ್ಮುರಿ, ಪೊಟಾಟೊ ಟ್ವಿಸ್ಟರ್ ಎಲ್ಲ ತಿಂದ್ವಲ್ಲ, ಹೊಟ್ಟೆ ತುಂಬಿದೆ. ಅಣ್ಣ ಒಂದೇ ತಗೊಳ್ಳೋಣ ಅಂತ ನಮ್ಮ ಕ್ಯಾಮ್ರಾಮ್ಯಾನ್ ಹೇಳಿದರು. 4 ಜನದ ಊಟ ಒಬ್ಬ ತಿನ್ನೋಕ್ಕಾಗಲ್ಲ, ಆದರೆ ಒಬ್ಬನ ಊಟ 4 ಜನ ಹಂಚ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಹಪ್ಳ ಟೇಸ್ಟು ಸಖತ್ತಾಗಿದೆ. ನೀವು ಫ್ಯಾಮಿಲಿ ಜೊತೆ ಬಂದಾಗ ಟ್ರೈ ಮಾಡಿ ನೋಡಿ, ನನಗೆ ತುಂಬ ಇಷ್ಟ ಆಯಿತು ಟೇಸ್ಟು. ಫ್ರೆಂಡ್ಸ್, ನಮ್ಮ ಹುಡುಗನ ಹತ್ರ ಕೇಳಿದೆ ಟೇಸ್ಟ್ ಹೇಗಿದೆ ಅಂದೆ, ಸೂಪರಾಗಿದೆ ಅಂತಿದ್ದಾನೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಫ್ಯಾಮಿಲಿ ಜೊತೆ ಬಂದಾಗ. ಬಾಲಲ್ಲಿ ಚೊಂಬು ಹೊಡೆಯೋದು, 3 ಚೊಂಬು ಬಿದ್ದರೆ ದುಡ್ಡು ಏನಾದ್ರು ಕೊಡ್ಬೋದು ಫ್ರೆಂಡ್ಸ್. ಆ ಥರ ಗೇಮು ನೋಡೋಣ, ಟ್ರೈ ಮಾಡ್ತೀನಿ. ನನ್ನ ಲಕ್ಕಿದ್ರೆ, ಅದೃಷ್ಟ ಚೆನ್ನಾಗಿದ್ರೆ ಬೀಳ್ಬೋದು. ಅಣ್ಣವ್ರು ನನ್ನ ಹತ್ರ ಕೇಳಿದ್ರು, ಅಣ್ಣ ಒಂದು ಬಾಲ್ ತಂತೀರಿ ಎರಡು, ಒಂದು ಬಾಲಿಗೆ ಎಷ್ಟು ಅಂದಾಗ ಒಂದು ಬಾಲಿಗೆ 30 ರೂಪಾಯಿ ಅಂತೆ ಫ್ರೆಂಡ್ಸ್. 2 ಬಾಲ್ ಹೊಡೆದ್ರೆ 50 ರೂಪಾಯಿ. ಚೊಂಬಿದ್ರೆ ಏನಾದ್ರು ಪ್ರೈಸ್ ಅಂತೆ ದುಡ್ಡು ಕೊಡ್ತೀವಂದರು. ಎಷ್ಟಣ್ಣ ಅಂದೆ, ಅಣ್ಣ 100 ರೂಪಾಯಿ ಕೊಡ್ತೀವಂದರು. ನೋಡಿ ಫ್ರೆಂಡ್ಸ್, ಬಂದರೆ 100 ರೂಪಾಯಿ, ಹೋದರೆ 50 ರೂಪಾಯಿ. ಈಗ ಲಾಭ 50 ರೂಪಾಯಿ ಬರುತ್ತಂತ 50 ರೂಪಾಯಿ ಹೋಯ್ತು ನಂದು, ಕಳ್ಕಂಡೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಇಲ್ಲ ಸೈಡಾಗಿ ನಿಂತ್ಕೊಂಡು ನೋಡಿ, ದುಡ್ಡು ಖರ್ಚು ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಇಂಥ ಟೈಮಿಗೆ ಬಂದಾಗ ಖರ್ಚಾಗುತ್ತೆ. exhibition ಗೆ ಬಂದಾಗ ಮತ್ತು ಫಂಕ್ಷನಿಗೆ ಹೋದಾಗ ನಾವೇನೇ ನೋಡಬೇಕು, ಯಾವ ಪ್ಲೇಸಿಗೆ ಹೋದಾಗ ಅದು ಖರ್ಚಾಗ್ತವೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ನೀವು ಮಿಸ್ ಮಾಡ್ದಂಗೆ ಫ್ಯಾಮಿಲಿ ಜೊತೆ ಬಂದು ಟ್ರೈ ಮಾಡಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇಂಥ ಟೈಮಿಗೊಳಗೆ ಮಾತ್ರ ಎಂಜಾಯ್ ಸಿಗೋದು. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ನಿಮಗೆ ಗೊತ್ತಿರೋರ ಜೊತೆ, ಗೊತ್ತಿಲ್ದಂಗೆ ಇರೋರ ಜೊತೆ ಆರಾಮಾಗಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ಬಾಲಲ್ಲಿ ಚೊಂಬಿಗೆ ಹೊಡೆದು ಸುಸ್ತಾಗ್ಬಿಟ್ಟೈತೆ, ಎನರ್ಜಿ ತನಕ್ಕೆ ಜ್ಯೂಸ್ ಕುಡಿಯೋಣ ಅಂತ ಬಂದೀವಿ.
ಹಾಂ.
ಫ್ರೆಂಡ್ಸ್, ಇದೇನು ಜ್ಯೂಸ್ ಅಂದರೆ ಮಸಾಲ ಸೋಡಾ ಜ್ಯೂಸು ಮತ್ತು ಮಾಮೂಲಿ ಸೋಡಾ ಜ್ಯೂಸು. ಅದಕ್ಕೆ ನಾನು ಮಸಾಲ ಸೋಡಾ ಜ್ಯೂಸ್ ಕೊಡಿ ಅಂತ ಕೇಳಿದ್ವಿ, ಅಣ್ಣವರು ರೆಡಿ ಮಾಡಿಕೊಡ್ತಿದ್ದಾರೆ. ಮಸಾಲೆ ಐಟಮಲ್ಲಿ ಹಾಕಿ ಚೆನ್ನಾಗಿ ಗ್ಲಾಸಲ್ಲಿ ಸೋಡಾ ಹಾಕಿ ಚೆನ್ನಾಗಿ ಕಲಕ್ಸವ್ರೆ. ಆ ನೊರೆ ಬರ್ತೈತೆ ನೋಡಿ ಫ್ರೆಂಡ್ಸ್, ಜೊಲ್ ಸೋರ್ತೈತೆ. ನೀವು ಮಿಸ್ ಮಾಡ್ದಂಗೆ ಬಂದಾಗ ಫ್ಯಾಮಿಲಿ ಜೊತೆ ಇದನ್ನು ಟ್ರೈ ಮಾಡಿ ಮರಿಬೇಡಿ ಫ್ರೆಂಡ್ಸ್. ಎಕ್ಸಿಬಿಷನಿಗೆ ಬಂದಾಗ ಪ್ರತಿಯೊಂದು ಎಂಜಾಯ್ ಮಾಡ್ಕೊಂಡು ಆಟ ಆಡ್ಕೊಂಡು ತಿನ್ಕೊಂಡು ಹೋಗಿ ಫ್ರೆಂಡ್ಸ್. ಯಾವುದು ಕಡಿಮೆ ಮಾಡಬೇಡಿ, ಎಂಜಾಯ್ ಮಾಡ್ಕೊಂಡು ಹೋಗಿ. ಈಗ ಮಸಾಲೆ ಐಟಮ್ ಹಾಕಿ ಕಲಕಿಸಿ ಕೊಟ್ಟವ್ರೆ, ಟೇಸ್ಟ್ ಕುಡಿದ್ಬಿಟ್ಟು ತಿಳಿಸ್ತೀನಿ ಫ್ರೆಂಡ್ಸ್. ನೀವು ಮಿಸ್ ಮಾಡ್ದಂಗೆ ಇದನ್ನು ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮಸಾಲ ಸೋಡಾ ರೇಟ್ ಬಂದು 30 ರೂಪಾಯಿ ಆರಾಮ ಕೊಡ್ಬೋದು. ಟೇಸ್ಟು ಸೂಪರ್ ಸಖತ್ತಾಗಿದೆ, ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಮಸಾಲ ಸೋಡಾ ಬಂದು ದೋಣಿ ಕೆಳಗಡೆ ನಿಂತ್ಕೊಂಡು ಕುಡಿಯೋಣ ಸ್ವಲ್ಪ ಇದೆಯಲ್ಲ ಅಂದ, ಅದು ಒಂಥರ ಸಂತೋಷನೇ. ಮೇಲ್ಗಡೆ ದೋಣಿ ಹೋಗಿ ಹೋಗಿ ಬರ್ತಿದೆ, ನಾನು ಕೆಳಗಡೆ ಸೋಡಾ ಕುಡಿತೀನಿ, ಅದೊಂಥರ ಎಂಜಾಯ್ಮೆಂಟ್ ಸಖತ್ತಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬೊಬ್ಬೊಬ್ಬ ಯಪ್ಪ, ಅವ್ರು ಹೆಂಗೆ ಆಡ್ತಾರೋ ನನಗಂತೂ ಭಯ ಆಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಜ್ಯೂಸ್ ಕುಡ್ದಾಯ್ತು, ನಮ್ಮ ಹುಡುಗನೂ ಕುಡಿಯೋಕೆ ಹೇಳಿದ್ದೀನಿ. ಕೊನೆಗೆ ಟೇಸ್ಟ್ ಹೇಗಿತ್ತು ಅಂತ ಹೇಳ್ತೀನಿ ಅಂದಾನೆ, ನೋಡೋಣ, ಅವನ ಹತ್ರನೂ ಕೇಳ್ತೀನಿ. ನೀವು ಮಿಸ್ ಮಾಡ್ದಂಗೆ ಕುಡಿದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಎಲ್ಲರಿಗೂ ತಿಳಿಯಲಿ. ಫ್ರೆಂಡ್ಸ್, ಟೇಸ್ಟ್ ಹೇಗಿತ್ತಂದೆ, ಸೂಪರಾಗಿದೆ ಅಂದಿದ್ದಾನೆ ನೋಡಿ ಫ್ರೆಂಡ್ಸ್.
ಇಲ್ಲಣ್ಣ, ಈಗಲೇ ಅಮೌಂಟ್ ಎಲ್ಲ ಖಾಲಿ.
ಎಕ್ಸಿಬಿಷನಲ್ಲಿ ಇದೊಂಥರ ಚೆನ್ನಾಗಿದೆ ಫ್ರೆಂಡ್ಸ್ ಗೇಮು. ಯಾಕೆಂದರೆ ಇದರಲ್ಲಿ ಲಾಸ್ ಏನಾಗಲ್ಲ, ಕೊಟ್ಟಿದ್ದ ದುಡ್ಡಿಗಿಂತ ವಸ್ತು ಕಡಿಮೆ ಸಿಗುತ್ತೆ, ಗೆದ್ದರೆ ದೊಡ್ಡ ವಸ್ತು ಹೊಡ್ಕೊಂಡು ಹೋಗ್ಬೋದು. ಈ ಗೇಮು ಚೆನ್ನಾಗಿದೆ, ಎಂಜಾಯ್ಮೆಂಟ್.
8 1 9 9 6 15 15 4 19.
ಅಣ್ಣ ವಿನ್ ಆಗಿರೋ ವಸ್ತು ಇದೆ ಫ್ರೆಂಡ್ಸ್, ಡಬ್ಬ, ಪ್ಲಾಸ್ಟಿಕ್ ಡಬ್ಬ.
2-3 ಜನ ಬಂದ್ರೆ ಆಡ್ತೀನಿ.
ಗನ್ನು ಅಣ್ಣ, ಪೆನ್ನ ಇದು ಫ್ರೆಂಡ್ಸ್. ಇಷ್ಟು ದಿನ ನಂಗೆ ಗೊತ್ತಾಗಿರಲಿಲ್ಲ, ನಿಮಗೆ ಗೊತ್ತಾಗಿರುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ. ಗನ್ನಲ್ಲೇ ಪೆನ್ನು ಸಖತ್ತಾಗಿದೆ, AK-47. ಅಲ್ಲಿ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಗನ್ನು, ಕತ್ರಿಯಲ್ಲಿ ಪೆನ್ನು ಮತ್ತು ಸುತ್ತಿಗೆಯಲ್ಲಿ ಪೆನ್ನು, ನಾನಾ ರೀತಿ ಥರ ಪೆನ್ಗಳಿದ್ದಾವೆ.
ವೆರೈಟಿ ವೆರೈಟಿ ಪೆನ್ನಲ್ಲಿ ಇದು ಪುಡಿ AK-47 ಪುಡಿ.
ಇದೆಲ್ಲ ಎಕ್ಸಾಮಿಗೆಲ್ಲ ಚೆನ್ನಾಗಿರುತ್ತೆ ಬರೆಯೋಕ್ಕೆ. ನೀವು ಯಾರಿಗಾರು ಗಿಫ್ಟ್ ಕೊಡಬೇಕಂದ್ರೂ ಈ ಥರ ಪೆನ್ಗಳು ತಗೊಂಡೋಗಿ ಗಿಫ್ಟ್ ಕೊಡ್ಬೋದು. ಸೂಪರ್. ಬಟ್ ಟಿಶ್ಯೂ
14.
ಅದು ಪಾರೆ ಇದು ಪೆನ್ನಡ ಜಿಪ್ ಅಟ್ಕಿದ್ರು ಪೌಚ್. ಫ್ರೆಂಡ್ಸ್, ಯಾವ ಯಾವ ಥರ ಬಂದಿದೆ ಅಂದರೆ ಡಿಫ್ರೆಂಟ್ ಆಗಿದೆ. ಪೆನ್ನಲ್ಲೇ ಪೌಚು ಸಖತ್ತಾಗಿದೆಯಲ್ಲ. ಇದು ಗುಳ್ಳೆ ಬರುತ್ತೆ, ಚೆನ್ನಾಗಿ ಕಲಕ್ಬಿಟ್ಟು ಊದಿದ್ರೆ ಸಾಕು. ನಿಮಗೆ ನಾನು ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಾಗುತ್ತೆ. ಸಣ್ಣ ಪುಟ್ಟ ಮಕ್ಕಳು ಜಾತ್ರೆಯಲ್ಲಿ ತಂದಾಗ ನಾನು ನೋಡಿದ್ದೀನಿ, ಊದ್ತಾಯಿದ್ರು. ಇಲ್ಲಿ ಆಟ ಸಾಮಾನುಗಳಿದೆ, ಮನೆಗೆ ಬೇಕಾದರೆ ತಗೊಂಡೋಗ್ಬೋದು. ನೀವು ಫ್ಯಾಮಿಲಿ ಜೊತೆ ಬಂದಾಗ ಲಾಸ್ಟಿಗೆ ಮಕ್ಳಿಗೆ ಕೊಡಿಸ್ಬೇಕಾರೆ ಯಾವ್ದು ಬೇಕಾದ್ರೂ ಇಲ್ಲಿ ಇರ್ತವೆ.
ಏ ಮೊಗ
ಇದರಲ್ಲಿ ಆಯ್ಕೆ ಮಾಡ್ಕೊಂಡು ತಗೊಂಡು ಅವ್ರಿಗೆ ಕೊಡಿಸ್ಬೋದು. ಫ್ರೆಂಡ್ಸ್, ನನಗೆ ತುಂಬ ತುಂಬ ಇಷ್ಟ ಇದ್ದಂದರೆ ಇದೊಂದೇ ಮುಖವಾಡಗಳು ನಾನಾ ರೀತಿ ಇದೆ.
எவ்வளோன்னு கேளண்ணா. இது ಎಷ್ಟು ಇದು?
ಸಿಂಹದ್ದು, ಹುಲಿದು, ಮತ್ತು ಮಂಗ, ಗೊರಿಲ್ಲ, ನಾನಾ ರೀತಿ ಥರ ಇದೆ.
60 ರೂಪಾಯಿ.
ಚೆನ್ನಾಗಿರ್ತವೆ ರಾತ್ರಿ ಹೊತ್ತು ಎದುರ್ಸೋಕ್ಕೆ. ಆದರೆ ಮಕ್ಕಳಿಗೆ ಎದುರಿಸಿದ್ರೆ ಭಯ ಬಂದು ಜ್ವರ ಬರುತ್ತೆ. ಆ ಥರ ಎಲ್ಲ ಮಾಡಬೇಡಿ. ನೀವು ಫ್ಯಾಮಿಲಿ ಜೊತೆ ಎಂಟರ್ಟೈನ್ಮೆಂಟ್ ಬೇಕಂತ ಇಂಥದ್ದು ತಗೊಳ್ಳಿ. ನೋಡಿದರೆ ಹುಲಿ ಥರ ಕಾಣ್ತೀನಲ್ವ ಫ್ರೆಂಡ್ಸ್? ವೇಷ ಹಾಕ್ಬಿಟ್ರೆ ಹಂಗೆ ಕಾಣ್ತೀನಿ ಫ್ರೆಂಡ್ಸ್. ಈಗ ಯಾವ ಥರ ಕಾಣ್ತಿದ್ದೀನಿ ಅಂದರೆ ಮಂಗ ನನಗೆ ನಾನೇ ಹೇಳ್ಕೊಂತೀನಿ. ಯಾಕೆಂದರೆ ವೀಡಿಯೋ ಮಾಡ್ತಿರೋ ಹುಡುಗ ಅಣ್ಣ ಸೇಮ್ ಅದೇ ಥರ ಕಾಣ್ತಿದ್ದೀನಿ ಅಂತ ಕಾಮಿಡಿ ಮಾಡ್ತಿದ್ದಾನೆ. ನನಗೆ ನಗು ಬರುತ್ತೆ. ಈ ಥರ ಫ್ರೆಂಡ್ಸ್ಗಳಿಗೆ ಯಾಮಾರಿಸ್ಬೋದು. ಸಖತ್ತಾಗಿದೆ ಅಲ್ವ ಫ್ರೆಂಡ್ಸ್? ನನಗೆ ತುಂಬ ಇಷ್ಟ ಆಯಿತು.
ಈ ಮಂಗನೇ ಅಷ್ಟೊತ್ತಂಗ್ ನಿಂತ್ಕೊಂಡಿದ್ದು.
ರಾಜಸ್ಥಾನ್ ಪಿಕ್ಸಲ್ ಅಂತ ಫ್ರೆಂಡ್ಸ್. ಇದು ಉಪ್ಪಿನಕಾಯಿ ನಾನಾ ರೀತಿ ಮಸಾಲೆ ಐಟಮ್ ಹಾಕಿ ಮಾಡಿರ್ತಾರೆ. ನಾನು ತಿಂದಿಲ್ಲ, ನೀವು ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ ಎಲ್ಲರಿಗೂ ತಿಳಿಯಲು.
என்ன வாங்கிக்கலாம்டா இதில்?
ಫ್ರೆಂಡ್ಸ್, ಖಾರದ ಚಟ್ನಿ ಇವೆಲ್ಲ ಕೆಟ್ಟೋಗಲ್ಲ ಫ್ರೆಂಡ್ಸ್, ಎಷ್ಟು ದಿನ ಇದ್ದರೂ ಚೆನ್ನಾಗಿರುತ್ತಂತೆ. ಹಲ್ವ ಇದೆ, ಇದು ಟೇಸ್ಟ್ ನೋಡಿದ್ದೀನಿ, ಸಖತ್ತಾಗಿರುತ್ತೆ. ಶಬರಿಮಲೆಗೆ ಹೋದಾಗ ನಾನು ತಿಂದಿದ್ದೀನಿ ಫ್ರೆಂಡ್ಸ್, ಅಲ್ಲಿಂದ ತಂದು ಸೂಪರಾಗಿರುತ್ತೆ ಅಲ್ಲಿ. ಇಲ್ಲಿ ಹೇಗಿರುತ್ತೆ ಟೇಸ್ಟ್ ಗೊತ್ತಿಲ್ಲ. ನೀವು ಇಲ್ಲಿ ತಿಂದಿದ್ರೆ ಎಕ್ಸಿಬಿಷನಲ್ಲಿ ಹಲ್ವಾ, ಚಟ್ನಿ, ಈ ಥರ ಮಸಾಲೆ ಐಟಮ್, ರಾಜಸ್ಥಾನಿ ಪಿಕ್ಸಲ್ ಎಲ್ಲ ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಏ ಪಾಪು ಬಾವನ್
ನೋಡಿ ಫ್ರೆಂಡ್ಸ್, ಲಾಲಿಪಾಪ್ ಹೇಗಿದೆ ಅಂತ.
ಆಗಲ ಮೊನ್ನೆ ಹಾಂ ಸರಿ.
ಇಟ್ಬಿಟ್ಲಾ ಫ್ರೆಂಡ್ಸ್? ಇಲ್ಲೊಂದು ಪಾಪು ಪಕ್ಷಿಯಲ್ಲಿ ರೆಕ್ಕೆ ಇರುತ್ತೆ, ಆದರೆ ದೇಹ ಇರಲ್ಲ. ಆ ದೇಹದ ಬದಲು ನಾವು ನಿಂತ್ಕೊಂಡು ಫೋಟೋ ತಗೊಬೋದು. ಸಖತ್ತಾಗಿದೆ.
ಏ ತೆರಿ ಮಾಡಿದ್ರಾ?
ನೋಡಿದ್ರೆ ಅದೇ ಥರ ಕಾಣ್ತಾನೆ, ಆದರೆ ಕೈ ಇರಬಾರ್ದು. ಆದರೆ ಕೈ ಬದಲು ರೆಕ್ಕೆ ಮಾತ್ರ ಇರೋ ಥರ ಫೋಟೋ ತಗೊಬೋದು.
ಹಾಂ.
ನನಗೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ನೀವು ಕೊನೆವರೆಗೂ ವೀಡಿಯೋ ನೋಡಿ ಎಂಜಾಯ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ಮನ್ಸಾರೆ ಲೈಕ್ ಮಾಡಿ ಇಷ್ಟ ಆಗಿದ್ದರೆ.
ಕಣ್ಣು ಮುಚ್ಚಬೇಡ.
ಏನೇ ಸಣ್ಣ ಪುಟ್ಟ ತಪ್ಪಾದರೂ ಕ್ಷಮಿಸಿ ನಿಮ್ಮ ಮನೆ ಹುಡುಗ ಅಂತ. ಫ್ರೆಂಡ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.